ಎಲ್ರಿಗೂ ನಮಸ್ಕಾರ. ಏಳನೇ ತರಗತಿಯ ಸಮಾಜ ವಿಜ್ಞಾನ ಭಾಗ ಒಂದು, ಭೂಗೋಳ ವಿಜ್ಞಾನದ ಅಧ್ಯಾಯ ಹದಿಮೂರು, ಉತ್ತರ ಅಮೇರಿಕಾ ಖಂಡ, ಈ ಪಾಠದ ಪ್ರಶ್ನೋತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡಲಿದ್ದೀರಿ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಲಿ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಪಡೆದುಕೊಳ್ಬೋದು. ಅಭ್ಯಾಸಗಳು: ಖಾಲಿ ಬಿಟ್ಟ ಸ್ಥಳಗಳನ್ನ ಸೂಕ್ತ ಪದದಿಂದ ಭರ್ತಿ ಮಾಡಿ. ಪ್ರಶ್ನೆ ಒಂದು, ಉತ್ತರ ಅಮೇರಿಕಾ ಖಂಡವನ್ನು ಯಾವ ಖಂಡ ಎಂದು ಕರೆಯುತ್ತಾರೆ? ಉತ್ತರ ಅಮೇರಿಕಾ ಖಂಡವನ್ನು ಶ್ರೀಮಂತರ ಖಂಡ ಅಂತೇಳಿ ಕರೆಯುತ್ತಾರೆ. ಪ್ರಶ್ನೆ ಎರಡು, ಕೆನಡಾದಲ್ಲಿ ಮರ ಕಡಿಯುವ ವೃತ್ತಿಯನ್ನು ಅವಲಂಬಿಸಿದ ಜನರನ್ನು ಲಂಬರ್ ಜಾಕ್ಸ್ ಎಂದು ಕರೆಯುತ್ತಾರೆ. ಪ್ರಪಂಚದ ಗೋಧಿಯ ಕಣಜ ಎಂದು ಪೈರಿಶ್ ಮೈದಾನವನ್ನು ಕರೆಯುತ್ತಾರೆ. ಪ್ರಶ್ನೆ ನಾಲ್ಕು, ಸೂಚಿಪರ್ಣ ಅರಣ್ಯವನ್ನು ಟೈಗಾ ಎಂದು ಕರೆಯುತ್ತಾರೆ. ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ಉತ್ತರ ಅಮೆರಿಕ ಖಂಡದ ಸ್ಥಾನ ಮತ್ತು ವಿಸ್ತೀರ್ಣವನ್ನು ತಿಳಿಸಿರಿ. ಉತ್ತರ ಅಮೆರಿಕ ಖಂಡವು ಸಂಪೂರ್ಣವಾಗಿ ಸಮಭಾಜಕ ವೃತ್ತದ ಉತ್ತರದಲ್ಲಿ ನೆಲೆಗೊಂಡಿದೆ. ಅದು ಅಕ್ಷಾಂಶೀಯವಾಗಿ ಏಳು ಡಿಗ್ರಿ ಉತ್ತರ ಅಕ್ಷಾಂಶದಿಂದ ಎಂಬತ್ನಾಲ್ಕು ಡಿಗ್ರಿ ಅಕ್ಷಾಂಶದವರೆಗೆ ಹಬ್ಬಿದೆ. ಉತ್ತರ ಅಮೆರಿಕಾವು ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ನಾಲ್ಕು ದಶಲಕ್ಷ ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿದೆ. ಇದು ಉತ್ತರ ಅಮೆರಿಕ ಖಂಡದ ಸ್ಥಾನ ಮತ್ತು ವಿಸ್ತೀರ್ಣ. ಪ್ರಶ್ನೆ ಎರಡು, ಉತ್ತರ ಅಮೆರಿಕ ಖಂಡದ ಪ್ರಮುಖ ರಾಷ್ಟ್ರಗಳನ್ನ ಪಟ್ಟಿ ಮಾಡಿ. ಉತ್ತರ ಅಮೆರಿಕ ಖಂಡದ ಪ್ರಮುಖ ರಾಷ್ಟ್ರಗಳು ಎಷ್ಟು? ಒಟ್ಟ ಒಟ್ಟು ರಾಷ್ಟ್ರಗಳು ಇಪ್ಪತ್ನಾಲ್ಕು. ಅವುಗಳಲ್ಲಿ ಪ್ರಮುಖವಾಗಿರುವಂಥ ರಾಷ್ಟ್ರಗಳು ಅಮೆರಿಕ ಸಂಯುಕ್ತ ಸಂಸ್ಥಾನ ಅಂದರೆ ಯು ಎಸ್ ಎ, ಎರಡನೇದು ಕೆನಡಾ, ಮೆಕ್ಸಿಕೋ, ವೆಸ್ಟ್ ಇಂಡೀಸ್. ಇವು ಉತ್ತರ ಅಮೆರಿಕ ಖಂಡದ ಪ್ರಮುಖ ರಾಷ್ಟ್ರಗಳಾಗಿವೆ. ಪ್ರಶ್ನೆ ಮೂರು, ಉತ್ತರ ಅಮೆರಿಕದ ಗ್ರ್ಯಾಂಡ್ ಕ್ಯಾನಿಯನ್ ಹೇಗೆ ನಿರ್ಮಾಣಗೊಂಡಿದೆ? ಉತ್ತರ ಖಂಡ ಉತ್ತರ ಅಮೆರಿಕದ ಗ್ರ್ಯಾಂಡ್ ಕ್ಯಾನಿಯನ್ ಹೇಗೆ ನಿರ್ಮಾಣಗೊಂಡಿದೆ? ಉತ್ತರ ಅಮೆರಿಕ ಖಂಡದಲ್ಲಿರೋದು ಕೊಲರಾಡೋ ನದಿಯು ಕೊಲರಾಡೋ ಪ್ರಸ್ಥಭೂಮಿಯನ್ನು ಅಪಾರ ಸವಕಳಿಯ ಮೂಲಕ ಉತ್ತರ ಅಮೆರಿಕದ ಗ್ರ್ಯಾಂಡ್ ಕ್ಯಾನಿಯನ್ ಗ್ಯಾ ಗ್ರ್ಯಾಂಡ್ ಕ್ಯಾನಿಯನ್ ಅಂತಂದ್ರೆ ಮಹಾಕಂದರ ನಿರ್ಮಾಣಗೊಂಡಿದೆ. ಅದರ ಆಳ ಎಷ್ಟೈತಂದ್ರೆ ಹದಿನೆಂಟುನೂರು ಮೀಟ್ರ ಆಳವನ್ನು ಹೊಂದೈತಿ. ಮೂರರಿಂದ ಇಪ್ಪತ್ತೊಂಬತ್ತು ಕಿಲೋಮೀಟ್ರ ಅಗಲವನ್ನು ಹೊಂದಿರುವಂಥದ್ದು ಗ್ರ್ಯಾಂಡ್ ಕ್ಯಾನಿಯನ್ ಮಹಾಕಂದರ ಅಂತ ಹೇಳ್ಬೋದು. ಈ ಚಿತ್ರದಲ್ಲಿರೋದು ಗ್ರ್ಯಾಂಡ್ ಕ್ಯಾನಿಯನ್, ಉತ್ತರ ಅಮೆರಿಕ ಖಂಡದಲ್ಲಿರೋದು ಗ್ರ್ಯಾಂಡ್ ಕ್ಯಾನಿಯನ್. ಪ್ರಶ್ನೆ ನಾಲ್ಕು, ಉತ್ತರ ಅಮೆರಿಕದ ಪ್ರಮುಖ ಸಸ್ಯ ಹಾಗೂ ಪ್ರಾಣಿಗಳನ್ನ ಹೆಸರಿಸಿ. ಉತ್ತರ ಅಮೆರಿಕದ ಪ್ರಮುಖ ಸಸ್ಯಗಳು ಯಾವ ಅಂತ ಹೇಳಿ ನೋಡಬೇಕಾದಾಗ ಟಂಡ್ರಾ, ಪಾಚಿ, ಹಾವಸೆ, pine, spruce, larch, cypress, oak, chestnut, yes ಇವೆಲ್ಲ ಏನಂತಂದ್ರೆ ಉತ್ತರ ಅಮೆರಿಕದ ಪ್ರಮುಖ ಸಸ್ಯಗಳಾಗಿವೆ. ಅದೇ ರೀತಿ ಉತ್ತರ ಅಮೆರಿಕದ ಪ್ರಾಣಿಗಳನ್ನು ನೋಡಬೇಕಾದಾಗ ಹಿಮಜಿಂಕೆ, ಕಾರಿಬೋ, ಲೈನಾಕ್ಸ್ ಮತ್ತು ಹಿಮಕರಡಿ, ಸಿಲ್ವರ್ ಫಾಕ್ಸ್, ಕಪ್ಪು ಕರಡಿ, ಬೀವರ್, ಹಿಮ ಇಲಿ, ಪರ್ಕ್ಯುಪೈನ್ ಇವೆಲ್ಲ ಏನಂತಂದ್ರೆ ಉತ್ತರ ಅಮೇರಿಕಾದ ಪ್ರಮುಖ ಪ್ರಾಣಿಗಳಂತೇಳಿ ಹೇಳಲಾಗುತ್ತದೆ. ಪ್ರಶ್ನೆ ಐದು, ಉತ್ತರ ಅಮೇರಿಕಾದ ಪ್ರಮುಖ ನದಿಗಳನ್ನ ಪಟ್ಟಿ ಮಾಡಿ. ಉತ್ತರ ಅಮೇರಿಕಾದಲ್ಲಿರುವಂಥ ಪ್ರಮುಖ ನದಿಗಳು Mississippi, Missouri, Colorado, Saint Lawrence ಇವು ಉತ್ತರ ಅಮೇರಿಕಾ ಖಂಡದಲ್ಲಿ ಕಂಡುಬರುವಂಥ ಪ್ರಮುಖ ನದಿಗಳಾಗಿವೆ. ಈ ಮಿಸಿಸಿಪ್ಪಿ ಮತ್ತು ಮಿಸೌರಿ ಇವೆರಡೂ ಏನಂತಂದ್ರೆ ದೊಡ್ಡ ನದಿಗಳಂತ ದೊಡ್ಡ ನದಿಗಳಂತೇಳಿ ಹೇಳಬಹುದಾಗಿದೆ. ಪ್ರಶ್ನೆ ಆರು, ಉತ್ತರ ಅಮೇರಿಕಾದಲ್ಲಿ ಕಂಡುಬರುವ ಪ್ರಮುಖ ಜನರು ಅವರ ಭಾಷೆಗಳನ್ನ ತಿಳಿಸಿರಿ. ಮೊದಲಿಗೆ ಉತ್ತರ ಅಮೇರಿಕಾದಲ್ಲಿ ಕಂಡುಬರುವಂಥ ಜನರು ಯಾರಂತಂದ್ರೆ ಯುರೋಪಿಯನ್ರು ಕಂಡು ಬರ್ತಾರೋ, ಅಮೇರಿಕನ್ ಇಂಡಿಯನ್ಸ್ ಕಂಡು ಬರ್ತಾರೋ, ಆಫ್ರಿಕನ್ರು ಕಂಡು ಬರ್ತಾರೋ. ಆನಂತರ ಅವರು ಮಾತಾಡುವಂಥ ಭಾಷೆಗಳು ಉತ್ತರ ಅಮೇರಿಕಾದಲ್ಲಿ ಕಂಡುಬರುವಂಥ ಪ್ರಮುಖ ಭಾಷೆಗಳು ಯಾವ ಅಂತೇಳಿ ನೋಡಬೇಕಾದಾಗ Spanish, English, French, American Indian ಭಾಷೆ ಇವೆಲ್ಲ ಏನಂತಂದ್ರೆ ಉತ್ತರ ಅಮೇರಿಕಾ ಖಂಡದಲ್ಲಿ ಕಂಡುಬರುವಂಥ ಪ್ರಮುಖ ಭಾಷೆಗಳಾಗಿವೆ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Like, share and subscribe. Thank you for watching this video.